S ಸ್ನೇಹಿತರೆ, ಸಂತೋಷ್ ಹೆಗಡೆಯವರು ವಿಶೇಷವಾಗಿ Seenu Jothe Some Maathu ಸಂಚಿಕೆಗೆ ಬಂದಾಗ ಸಮಯ ರಿಸ್ಟ್ರಿಕ್ಷನ್ಸ್ ಇಲ್ಲ ಸರ್, ನನ್ನ ಜೊತೆ ಪೂರ್ತಿ ಇರಬೇಕು ಅಂತ ಹೇಳಿದ್ರೆ ಓಕೆನಪ್ಪ, ನನಗೆ ನಿನ್ನನ್ನು ಕಂಡ್ರೆ ತುಂಬ ಇಷ್ಟ ಅಂತ ಹೇಳೋದ್ರ ಜೊತೆಗೆ he supported me, he wished me. ಯಾಕೆ ಅಂತ ಹೇಳಿದ್ರೆ ಅವರ ಬದುಕು ಯಾವತ್ತೂ ಕೂಡ ಇನ್ನೊಬ್ಬರಿಗೆ ಇನ್ಸ್ಪೈರ್ ಆಗಬೇಕು ಅನ್ನೋ ನನ್ನ ಉದ್ದೇಶಕ್ಕೆ ಅವರು ಕೂಡ ಕೈ ಜೋಡಿಸಿದ್ರು. ಇದು Seenu Jothe Some Maathu. ಇವತ್ತಿನ ಸಂಚಿಕೆಯಲ್ಲಿ ಏನೆಲ್ಲ ಹೇಳ್ತಾರೆ ಸೊ ಕೇಳೋಣ ಬನ್ನಿ. ಡೇರಿಂಗ್ ಆಗಿ ಬೇರೆ ದೊಡ್ಡ ದೊಡ್ಡ ಹಗರಣಗಳನ್ನು, ಭ್ರಷ್ಟಾಚಾರವನ್ನು ಅದರ ಅಟ್ಯಾಕ್ ಮಾಡಿದ್ದಕ್ಕಿಂತ ಈ ಥರದ್ದು ಯಾರಿಗೂ ಅಂದರೆ ಅಸಹಾಯಕರಿಗೆ, ಬಡವರಿಗೆ ಸಹಾಯ ಮಾಡಿದ್ದು ಸೊ ನಿಮಗೆ ಸಂತೃಪ್ತಿ ಸಿಕ್ಕಿದೆ.
ಎಷ್ಟು ಎಷ್ಟು ಇದು ಬಡವರಿಗೆ ಮಾತ್ರ ಅಲ್ಲ.
ಹಾಂ
ಒಂದಿನ ಒಬ್ಬರು ಹಿರಿಯ ಏರ್ಫೋರ್ಸ್ ಆಫೀಸರ್ ಹೈದರಾಬಾದಿಂದ ಫೋನ್ ಮಾಡ್ತಾರೆ, ಹೇಳ್ತಾರೆ, 3 ದಿವಸದ ಹಿಂದೆ ನನ್ನ ಅಣ್ಣನ 18 ವರ್ಷದ ಮಗಳು ಬೆಂಗಳೂರಲ್ಲಿ ಅಪಘಾತಕ್ಕೆ ಸಿಲುಕಿ ಸಾವನ್ನಪ್ಪಿದ್ದಾಳೆ.
ಹ್ಮ್ ಹ್ಮ್ ಹ್ಮ್
ಆಕೆಯ ಶವ ಒಂದು ಸರ್ಕಾರಿ ಬೆಂಗಳೂರಲ್ಲಿ ಸರ್ಕಾರಿ ಆಸ್ಪತ್ರೆಯಲ್ಲಿದೆ.
ಹ್ಮ್
3 ದಿವಸ ಆಯಿತು, ಶವ ಪರೀಕ್ಷೆ ನಡೆದಿಲ್ಲ.
ಅಯ್ಯೋ,
ನಾವು ಆ್ಯಂಬುಲೆನ್ಸ್ ಇಟ್ಟಿದ್ದೇವೆ ಶವವನ್ನು ಹೈದರಾಬಾದಿಗೆ ತರಕ್ಕೆ, ಆದರೆ ಪೊಲೀಸರು ಹೇಳ್ತಾರೆ ಶವ ಪರೀಕ್ಷೆ ನಡೆಯದೆ ಆ್ಯಂಬುಲೆನ್ಸ್ ನಾವು ಶವ ವಾಪಸ್ ಕೊಡಲ್ಲ ಅಂತಾರೆ.
ಕೊಡೋಲ್ಲ ಅಂತ. ಹಾಂ
ನಾವು ಎಷ್ಟು ಅಂತ ಕಾಯೋದು, ಎಲ್ಲ ವಯಸ್ಸಾದವರು, ಒಬ್ಬ ಚಿಕ್ಕ ಸದಸ್ಯನನ್ನು ಕಳೆದುಕೊಂಡಿದ್ದೇವೆ, ಸ್ವಲ್ಪ ಸಹಾಯ ಮಾಡಿ ಅಂತ ಹೇಳಿದರು. ಭಾಳ ಬೇಸರ ಆಯಿತು ಅವರಿಗೆ, ನನಗೂ ಕೂಡ ಕಣ್ಣಲ್ಲಿ ಸ್ವಲ್ಪ ನೀರು.
ಹ್ಮ್
ನಾನು ಖುದ್ದಾಗಿ ಹೋದೆ ಆ ಆಸ್ಪತ್ರೆಗೆ.
ಹ್ಮ್
ಹೋಗಿ ಸೂಪರಿಂಟೆಂಡೆಂಟನ್ನು ಕೇಳಿದೆ, ಯಾಕೆ ಇದಾಗಿಲ್ಲ ಅಂತ.
ಹ್ಮ್
ಅವ್ರು ಹೇಳಿದ್ರು, ಆಗಕ್ಕೆ ಸಾಧ್ಯ ಇಲ್ಲ, ನಾನು ಇಬ್ಬರು ನುರಿತ ಡಾಕ್ಟ್ರುಗಳನ್ನು ಶವಾಗಾರಕ್ಕೆ ಕಳಿಸಿದ್ದೇನೆ, ಅವ್ರನ್ನ ಕರೆಸಿ ಕೇಳೋಣ ಯಾಕೆ ಮಾಡಿಲ್ಲ ಅಂತ.
ಹ್ಮ್ ಹ್ಮ್
ಅದರಲ್ಲಿ ಪಿಯೋನ್ ಕಳಿಸ್ತಾರೆ, ಒಬ್ಬ ಡಾಕ್ಟ್ರ್ ಬರ್ತಾನೆ. ಅವ್ನು ನೇರವಾಗಿ ಸೂಪರಿಂಟೆಂಡೆಂಟಿಗೆ ಹೇಳ್ತಾನೆ, ಏನು ಸರ್ ಅವಸರ, ಶವ ಕೊಳ್ತೋಗ್ತಾ ಇಲ್ಲ, ಫ್ರೀಸರಲ್ಲಿದೆ, ಜೀವಂತಿರುವಂಥ ರೋಗಿಗಳ ಪರೀಕ್ಷೆ ಮೊದಲು ಮಾಡಬೇಕೆ ಅಥವಾ ಸತ್ತ ಶವದ ಪರೀಕ್ಷೆ ಮೊದಲು ಮಾಡಬೇಕೆ ಅಂತ ಕೇಳಿದೆ.
ಹ್ಮ್ ಅಬ್ಬಾ. ಹಾಂ
ಆವಾಗ ಸೂಪರಿಂಟೆಂಡೆಂಟ್ ಹೇಳ್ತಾರೆ, ಜೀವಂತಿರುವಂಥ ರೋಗಿಗಳ ಪರೀಕ್ಷೆ ಮಾಡೋಕ್ಕೆ ನಿಮ್ಗೆ ಯಾರು ಅಧಿಕಾರ ಕೊಟ್ಟರು? ನಿಮ್ಮನ್ನು ನಾನು ಕಳಿಸಿದ್ದು ಶವಾಗಾರಕ್ಕೆ.
ಹೌದು.
ನಮಗೆ ಪ್ರತಿದಿನ 3-4 ಶವಗಳು ಬರ್ತವೆ, ಆಕ್ಸಿಡೆಂಟು, ಸೂಸೈಡು, ಮರ್ಡರ್ ಎಲ್ಲ ಬರ್ತದೆ, ಇವು ಎಷ್ಟೊಂದು ಶವಗಳಲ್ಲಿ ಸೇರ್ಕೊಂಡಿರ್ಬೇಕಂತ ಸ್ವಲ್ಪ ಜೋರಾಗಿ ಮಾತಾಡಿದರು.
ಹ್ಮ್
ಆಗ ವೈದ್ಯ ಹೇಳ್ತಾನೆ, ಆಗ ಸರ್ ಮೇನ್ ಬಿಲ್ಡಿಂಗಿಂದ ಒಬ್ಬರು ಬರ್ತಾರೆ ವ್ಯಕ್ತಿ, ಅವ್ರು ಹೇಳ್ತಾರೆ ಅವರ ಸಂಬಂಧಿಗೆ ಬೇಕಾದಂಥ ಚಿಕಿತ್ಸೆಯಲ್ಲಿ ಸಿಗ್ತಾ ಇಲ್ಲ, ನೀವು ದಯವಿಟ್ಟು ಬಂದು ಚಿಕಿತ್ಸೆ ಕೊಡಿ ಅಂತ.
ಹ್ಮ್
ನಾನು ಮಾನವೀಯತೆಯಿಂದ ಅಲ್ಲಿ ಹೋದೆ ಅಂತ. ನಾನು ಹೇಳಿದೆ, ವೈದ್ಯರೇ, ನಿಮಗೆ ಆ ರೋಗಿ ಅಥವಾ ಆತನ ಸಂಬಂಧಿಯ ಪರಿಚಯ ಮೊದಲಿತ್ತೆ ಅಂತ.
ಹ್ಮ್
ಇಲ್ಲ ಸರ್, ಮೊದಲನೇ ಸಲ. ನಾನು ಹೇಳಿದೆ, ನನಗೆ ಅರ್ಥ ಆಯಿತು, ನಾನು ಇಲ್ಲೇ ಕೂತಿರ್ತೇನೆ, ಶವ ಪರೀಕ್ಷೆ ನಡೆದು ಆ್ಯಂಬುಲೆನ್ಸಲ್ಲಿ ಶವ ಹಾಕುವವರೆಗೆ, ಆಮೇಲೆ ನೋಡೋಣ ಏನಾಗಬೇಕಂತ ಹೇಳಿ ಅಲ್ಲೇ ಕೂತೆ.
ಹ್ಮ್ ಹ್ಮ್
ಏನಾಗ್ತಾ ಇದೆ ನಾನು ಹೇಳಿದೆ ಅವರಿಗೆ, ಅಲ್ಲಿ 40-45 ಜನ ಡಾಕ್ಟ್ರುಗಳಿದ್ದಾರೆ ಮೇನ್ ಬಿಲ್ಡಿಂಗಲ್ಲಿ.
ಹ್ಮ್ ಹೌದು.
ಈ ಒಬ್ಬನಲ್ಲಿ ಸಮಾಧಾನ ಆಗದಿದ್ದರೆ ಅಲ್ಲೇ ಇನ್ನೊಬ್ಬನ ಹತ್ರ ಹೋಗ್ಬೋದಿತ್ತು.
ಹಾಂ
ಇದಿಲ್ಲ, ಅದು ಬಿಟ್ಬಿಟ್ಟು ಪರಿಚಯ ಇಲ್ಲದ ವೈದ್ಯನನ್ನು ಹುಡ್ಕೊಂಡು 100 ಮೀಟರ್ ದೂರದಲ್ಲಿದ್ದಂಥ ಶವಾಗಾರಕ್ಕೆ ಹೋದ್ರಂತೆ ಅವ್ರನ್ನ ಕರೆಯೋಕ್ಕೆ.
ಹಾಂ
ಇವರು ಗೊತ್ತಿಲ್ಲದವರು ಅಲ್ಲಿಗೂ, ಅವರು ಗೊತ್ತಿಲ್ಲದವರು ಅವ್ರು ಅಲ್ಲೇ ಕರಿಬೋದಿತ್ತಲ್ಲ, ಇವ್ರ ಬಗ್ಗೆ ಯಾರು ಹೇಳಿದ್ರು ಅವ್ರಿಗೆ ಅಂತ.
ಅಲ್ಲಿ ಹಾಂ ಹೌದು. ಹಾಂ
ಮತ್ತೆ ವಿಚಾರಣೆ ಮಾಡುವಾಗ ಅದು ಹಣ ಕೊಡೋದೇ ಶವ ಪರೀಕ್ಷೆ ಆಗಲ್ಲ.
ಹ್ಞೂ
ಒಂದು ಶೋಕದಲ್ಲಿ ಇರುವಂಥ ಕುಟುಂಬಕ್ಕೂ ಕೂಡ ಕಾನೂನಿನಲ್ಲಿ ಸಿಗಬೇಕಾದಂಥ ಒಂದು ಸೌಲಭ್ಯ ಶವ ಪರೀಕ್ಷೆ ಅದು ಮಾಡೋಕ್ಕೆ ಸಾಧ್ಯತೆ.
ಹೌದು,
ವೈದ್ಯ ನಾರಾಯಣ ದೇವ ಅಂತ ಎಲ್ಲ ಕರೀತಾರೆ, ಎಂಥ ಥರದ ವ್ಯಕ್ತಿಗಳಿದ್ದಾರೆ.
ಎಲ್ಲ ಹೇಳ್ತಾರಲ್ಲ ಸರ್. ಹೌದು. ಇಲ್ಲ, ಇನ್ಫ್ಯಾಕ್ಟ್ ಈಗ ಈ ಥರದ ಸಮಸ್ಯೆಗಳು ತುಂಬ ಆಗಿದೆ ಸರ್. ಅಂದರೆ ಇವತ್ತು ಪ್ರಸ್ತುತ ಇಂಥ ತುಂಬ ಕೇಸ್ಗಳಿದೆ. ಹೌದು, ಒಂದು ಮನೆಯ ಒಬ್ಬ ವ್ಯಕ್ತಿಯನ್ನ ಕಳ್ಕೊಂಡಾಗ ಇರೋವಂಥ ಶೋಕದ ಸಂದರ್ಭದಲ್ಲಿ ನೀವು ಮತ್ತೆ ಒತ್ತಡ ಹೇರಿ ಆಸ್ಪತ್ರೆಗಳಲ್ಲಿರ್ಬೋದು, ಎಲ್ಲ ಕಡೆಯಿಂದನೂ ಕೂಡ ಅದಕ್ಕೊಂದು ಹಣ ಕೊಟ್ಟರೆ ನಾವು ಅದನ್ನು ನಿಮಗೆ ಮುಕ್ತಿ ಮಾಡಿ ಕಳಿಸ್ತೀವಿ, ನೀವು ಬಾಡಿ ತಗೊಂಡು ಹೋಗ್ಬೋದು, ಈ ಥರದ್ದು ಪ್ರೊಸೀಜರ್ನ ಕೇಳಿದಾಗ ನಿಜ ಒಂದು ಕಡೆ ಸತ್ತಿರೋದಕ್ಕೆ ದುಃಖ ಪಡೋಣ, ಇನ್ನೊಂದು ಕಡೆ ಈ ಥರ ಸಮಸ್ಯೆಗೆ ದುಃಖ ಪಡೋಣ ಅನ್ನುವಂಥ ಪರಿಸ್ಥಿತಿ ಬಂದು ನಿಂತಿದೆ ಸರ್. ಬಟ್ ನಿಜವಾಗ್ಲೂ ಅಂದರೆ ನೀವು ಹೇಳ್ತಾ ಇರೋಂಥ ಮಾನವೀಯ ಮೌಲ್ಯಗಳನ್ನು ಗಮನಿಸಿದಾಗ ನೋಡಿ, ಒಬ್ಬ ಲೋಕಾಯುಕ್ತ ಅಧಿಕಾರಿಯಾಗಿ ಅಥವಾ ನೀವು ಯಾವುದೇ ಹುದ್ದೆಯಲ್ಲಿದ್ದರೂ ಕೂಡ ಯಾರೇ ಬಂದು ನಿಮ್ಮ ಹತ್ರ ಕೇಳಿದಾಗಲೂ ಕೂಡ ನೀವು ಅದಕ್ಕೆ ಸ್ಪಂದನೆ ಮಾಡಿದ್ದೀರಾ, ನೀವು ಅದಕ್ಕೆ ಹೋಗಿ ವೈಯಕ್ತಿಕವಾಗಿ ನಿಂತು ಅದರ ಸೊಲ್ಯೂಷನ್ಗೆ ನಿಮ್ಮ ಪ್ರಾಮಾಣಿಕವಾದ ಪ್ರಯತ್ನಗಳನ್ನು ಮಾಡಿ ಅವರಿಗೆ ಸಂತೋಷ ತರಿಸ್ಕೊಟ್ಟಿದ್ದೀರಾ ಸರ್. ಬಹುಶಃ ನಿಮ್ಮ ಅಪ್ಪ ಅಮ್ಮ ನಿಮಗಿಟ್ಟಿರೋಂಥ ಹೆಸರು ಸಂತೋಷ ಹೆಗಡೆ, ಸಂತೋಷ ಎಲ್ಲರ ಬದುಕಿನಲ್ಲೂ ನೀವು ಬಂದಾಗ ಇದ್ದೇ ಇದೆ ಅಂತ ಕಾಣಿಸುತ್ತೆ ಸರ್. ಮತ್ತೆ
ನನಗಿಂತ ಮೊದಲಿದ್ದಂಥ ಇನ್ನೊಬ್ಬ ಅಧಿಕಾರಿ ಲೋಕಾಯುಕ್ತ ಜಸ್ಟಿಸ್ ಎನ್ ವೆಂಕಟಾಚಲ ಅಂತ, ಅವರು ಇದೇ ರೀತಿ ಕೆಲಸ ಮಾಡಿದರು.
ಹಾಂ ಹೌದು ಹೌದು ಸರ್, ಹೌದು.
ಅದರಿಂದ ಲೋಕಾಯುಕ್ತ ಇದೆ ಅಂತ ಜನರಿಗೆ ತೋರಿಸ್ಕೊಟ್ಟವ್ರು ಅವರು.
ಅವರು ಯಾ
ಅವ್ರಿಗಿಂತ ಮೊದಲು 3 ಜನ ಲೋಕಾಯುಕ್ತರಿದ್ದರು, ಯಾರು ಏನೂ ಕೆಲಸ ಮಾಡಿಲ್ಲ.
ಹಾಂ ಹಾಂ ಗೊತ್ತಿಲ್ಲ.
ಅದರಿಂದಾಗಿ ಜನರಿಗೆ ಗೊತ್ತಿಲ್ಲ ಲೋಕಾಯುಕ್ತ ಸಂಸ್ಥೆ ಏನಂತ.
ನಿಜ ಸರ್, ನಿಜ.
ಅವರು ಮಾಡಿದರು, ನಾನು ಮಾಡಿ ತೋರಿಸಿದೆ.
ಹೌದಾ,
ಅವರು ವೈಯಕ್ತಿಕವಾಗಿ ದಾಳಿಗೆ ಹೋಗ್ತಾ ಇದ್ರು, ನಾನು ಆಫೀಸಲ್ಲೇ ಕೂತು ದಾಳಿ ಮಾಡಿದ್ದೆ.
ಆಫೀಸಲ್ಲಿದ್ದ.
ಇದು ನಮ್ಮೊಳಗಿನ ವ್ಯತ್ಯಾಸ ಅದು.
ಇಲ್ಲ ಸರ್, ಅಲ್ಲ, ಆ್ಯಕ್ಚುಲಿ ನಾನು ಇದಕ್ಕೆ I should clap you. ಯಾಕೆ ಅಂತ ಹೇಳಿದ್ರೆ ಸರ್, ಒಂದು ಕಡೆ ಕೆಲಸ ಮಾಡಬೇಕಾದ್ರೆ ಒಂದೇ ಜಾನರಿನ ಕೆಲಸ ಮಾಡ್ತಾ ಇದ್ರು ಇನ್ನೊಬ್ಬ ಅಧಿಕಾರಿಯ ಬಗ್ಗೆ ಯಾರೂ ಮಾತಾಡಲ್ಲ. ಆದ್ರೆ ನೀವು ನಿಜ ಎಸ್ ಅವರು ಲೋಕಾಯುಕ್ತ ಎನ್ ವೆಂಕಟಾಚಲ ಅವರು ಅವರ ಅವಧಿಯಲ್ಲಿ ಮಾಡಿದ ಕೆಲಸನೂ ಕೂಡ ನೀವು ಸ್ಮರಿಸ್ತಾ ಇದ್ದೀರಲ್ಲ ಸರ್, ಅದು ನಿಮ್ ದೊಡ್ಡ ಗುಣ ಅಂತ ನಾನು ಹೇಳ್ತೀನಿ.
ಅವ್ರು ನನಗೆ ದಾರಿ ತೋರಿಸ್ಕೊಟ್ಟವ್ರು, ಇದು ಮಾಡ್ಬೋದು ಅಂತ.
ಮಾಡ್ಬೋದು, ನಿಜ ನಿಜ ಸರ್, ನಿಜ.
ನಾನು ಡೆಲ್ಲಿಯಲ್ಲಿದ್ದೆ ಆವಾಗ, ಸುಮಾರು 18 ವರ್ಷ ಡೆಲ್ಲಿಯಲ್ಲಿದ್ದೆ.
ಹಾಂ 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 ಓಕೆ.
ಕೆಲವು ತಿಂಗಳಿಗಿಂತ ಹೋದವನು ನಾನು. ಅಲ್ಲಿಂದ ಮತ್ತೆ ಈ ಒಂದು ಸಂದರ್ಭ ಒದಗಿ ಬಂತಂತ ವಾಪಸ್ ಬಂದೆ.
Yes sir. Sir, ಇನ್ನೊಂದು ಕಾಮನ್ ಕ್ವಶನ್ ಇದೆ ಸರ್. ಎಲ್ಲೋ ನನ್ನ ಕಣ್ಣೆದುರುಗಡೆ ಭ್ರಷ್ಟಾಚಾರ ನಡೀತಾ ಇದೆ, ಸೊ ನಾನೊಬ್ಬ I am a common man. So ನಾನು ನೋಡ್ದವನು ನಾನು ಏನು ಆ್ಯಕ್ಷನ್ ತಗೋಬೇಕು? ಇಫ್ ನಾನು ಅದನ್ನೇನಾದರೂ ಆ್ಯಕ್ಷನ್ ತಗೊಂಡು ನಾನು ಅದನ್ನು ಮುಂದುವರೆದು ಪೊಲೀಸಿಗೆ ಕಂಪ್ಲೇಂಟ್ ಕೊಡೋದು ಇನ್ನೇನೋ ಮಾಡಿದ್ರೆ ನಿಜವಾಗ್ಲೂ ಒಬ್ಬ ಜನಸಾಮಾನ್ಯ ಅದರಿಂದ ಸರ್ವೈವ್ ಆಗೋಕ್ಕೆ ಸಾಧ್ಯನಾ? ಅಥವಾ ನಿಮ್ಮ ಪ್ರಕಾರ ಸರ್, ಒಂದು ಭ್ರಷ್ಟಾಚಾರದ ವಿರುದ್ಧ ಒಬ್ಬ ಜನಸಾಮಾನ್ಯ ನಾನು ವಿರುದ್ಧವಾಗಿ ನಿಲ್ಲಬೇಕು ಅಂತ ಹೇಳಿದ್ರೆ ನನಗೆ ತಿಳ್ಕೊಬೇಕಾಗಿರುವಂಥ ವಿಚಾರಗಳೇನು, ಲಾ ಏನು ಸರ್?
90% ಜನರಿಗೆ ಈ ಧೈರ್ಯ ಇಲ್ಲ.
ಕರೆಕ್ಟ್, ಹೌದು ಸರ್,
ನೋಡಿದ್ರು ಗೊತ್ತಿದ್ರೂ ಕೂಡ ಅದರಲ್ಲಿ ಸಹಕರಿಸುವಂಥ ಧೈರ್ಯ ಇಲ್ಲ. ಯಾಕಪ್ಪ ನನ್ನ ಮೇಲೆ ಅವನ ಮೇಲೆ ಹಾಕ್ಕೊಳ್ಬೇಕಂತ ಇದೆ.
ನಿಜ.
ಒಂದು 10% ಜನರಿಗೆ ಇರ್ಬೋದು. ಆದರೆ ಇವಾಗ ಅದೇನಾಗಿದೆ ಅಂದರೆ ಅಂಥವರನ್ನು ಪಬ್ಲಿಕ್ ಇಂಟ್ರೆಸ್ಟ್ ಲಿಟಿಗೆಂಟ್ ಅಂತ ಕರೀತಾರೆ, ಬೇರೆ ಬೇರೆ ಲಾಭಕ್ಕೆ ಮಾಡ್ತಾ ಇದ್ದಾರೆ, ಬ್ಲ್ಯಾಕ್ ಮೇಲ್ ಮಾಡೋಕ್ಕೆ ಅದಕ್ಕೆ ಇದೆ ಅಂತ ಹೇಳ್ತಾ ಇದ್ದಾರೆ.
ಹಾಂ ಹಾಂ
ಕಾನೂನಿನಲ್ಲಿ ಒಬ್ಬ ಥರ್ಡ್ ಪಾರ್ಟಿಗೆ ಏನೂ ಹಕ್ಕಿಲ್ಲ, ಮಾಹಿತಿ ಕೊಡ್ಬೋದು, ಈ ರೀತಿಯಲ್ಲಿ ಭ್ರಷ್ಟಾಚಾರ ನಡೀತಾ ಇದೆ, ನೀವು ವಿಚಾರಣೆ ಮಾಡಿ ಅಂತ.
ಓಕೆ ಓಕೆ ಹ್ಞೂ
ಆದರೆ ಅವರಾಗಿ ವಿಚಾರಣೆ ಮಾಡುವಂಥ ಅಧಿಕಾರ ಇಲ್ಲ.
ಇಲ್ಲ. ಓಕೆ ಹಾಂ ಹಾಂ
ಅವರು ವಿಟ್ನೆಸ್ ಆಗ್ಬೋದು ಅದರಲ್ಲಿ, ಆದರೆ ವಿಚಾರಣಾ ಅಧಿಕಾರಿ ಆಗೋಕ್ಕೆ ಸಾಧ್ಯ ಇಲ್ಲ. ಯಾಕಂದರೆ ಇವಾಗಲೇ ಹೇಳಿದಂಗೆ ಪ್ರಿವೆನ್ಷನ್ ಆಫ್ ಕರಪ್ಷನ್ ಆ್ಯಕ್ಟಲ್ಲಿ any enquiry to be conducted under this act shall be conducted by a police officer not below the rank of a deputy superintendent of police ಅಂತ ಇದೆ.
police ಹಾಂ ಓಕೆ
ಅದಕ್ಕೆ ಲೋಕಾಯುಕ್ತರಿಗೂ ಕೂಡ ಅಧಿಕಾರ ಇಲ್ಲ.
ಹ್ಞೂ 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 ಹ್ಞೂ
ಅವರು ಅದಕ್ಕಾಗಿ ಒಂದು ಅವ್ರಿಗೆ ಒಂದು ಪೊಲೀಸ್ ಸಂಸ್ಥೆನೇ ಕೊಟ್ಟಿದ್ದಾರೆ ಕಾಯ್ದೆಯಲ್ಲಿ.
ಹಾಂ ಓಕೆ
ಆ ಕಾಯ್ದೆಯಲ್ಲಿ ಒಬ್ಬರು ಹಿರಿಯ ಅಧಿಕಾರಿ ಕೂಡ ಇರ್ತಾರೆ, ಅವರು ವಿಚಾರಣೆ ನಡೆಸ್ತಾರೆ.
ಓಕೆ
ಅವರ ವಾರ್ಷಿಕ ರಿಪೋರ್ಟ್ ಬರೆಯುವವರು ಲೋಕಾಯುಕ್ತರು. ಅದರಿಂದ ಅವರು ಅವ್ರನ್ನ ಲೋಕಾಯುಕ್ತರು ಹೇಳಿದ ಮಾತನ್ನು ಕೇಳ್ತಾರೆ, ಇಲ್ಲದೆ ಅವರನ್ನು ಕೇಳುವವರು ಯಾರು ಇಲ್ಲ.
ಹ್ಞೂ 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 ಕರೆಕ್ಟ್ ಕರೆಕ್ಟ್ ಹಾಂ
ಆದರೆ ಖಾಸಗಿ ವ್ಯಕ್ತಿಗಳಿಗೆ ಅದರಲ್ಲಿ ಥರ್ಡ್ ಪಾರ್ಟಿ ಇಂಟ್ರೆಸ್ಟಿಗೆ ಜಾಗ ಇಲ್ಲ.
ಹ್ಞೂ ಹ್ಞೂ ಹ್ಞೂ
ಆದರೆ ಆ ಮಾಹಿತಿಯನ್ನು ಕೊಡುವಂಥ ಧೈರ್ಯ ಇರಬೇಕು.
ಅಲ್ಲ, ಓಕೆ ಸರ್. ಈಗ ನಾನು ಧೈರ್ಯದಿಂದ ನಾನೇನೋ ಹೇಳಕ್ಕೆ ಬರ್ತೀನಿ, ಬಟ್ ನನ್ನ ವಿಚಾರ ಅಥವಾ ನನ್ನ ಅಂದರೆ ಅದು ಗೌಪ್ಯತೆಯಲ್ಲಿರತ್ತಾ ಅಥವಾ ಇಂಥವ್ರು ಬಂದು ಹೇಳಿದ್ರು, ಇಂಥವ್ರು ಬಂದು ಮಾಹಿತಿ ಕೊಟ್ಟರು ಅಂತ ನನ್ನ ಹೆಸರು ರಿವೀಲ್ ಆಗುತ್ತಾ ಸರ್?
ಆಗ್ತದೆ, ಆಗ್ತದೆ.
ಆಗತ್ತೆ. ಸೊ ಹಂಗಿದ್ಮೇಲೆ ಭಯ.
ಅದಕ್ಕೆ ಹೇಳಿದೆ ಧೈರ್ಯ ಇಲ್ಲ.
ಹಾಂ
ಇವಾಗ ಮುಖ್ಯಮಂತ್ರಿಗಳ ವಿರುದ್ಧ ಕೊಟ್ಟವನು ಅವನು ಖಾಸಗಿ ವ್ಯಕ್ತಿ ತಾನೆ.
ಹೌದು ಸರ್. ಹಂಗಿದ್ರೆ ಇವಾಗ ಈಗ ಅಂದರೆ ಹೊಸ ಕಾನೂನಾತ್ಮಕ ವಿಚಾರಗಳಲ್ಲಿ ಈ ಆಕ್ಸಿಡೆಂಟ್ಸ್ ಆದಾಗ, ಯಾವುದೋ ಅನ್ಎಕ್ಸ್ಪೆಕ್ಟೆಡ್ ಇಂಜುರೀಸ್ ಆದಾಗ ಯಾರಾದರೂ ವೈಯಕ್ತಿಕವಾಗಿ ಮಾನವೀಯ ಮೌಲ್ಯಗಳಿಂದ ಹೋಗಿ ಅವ್ರನ್ನ ಹೆಲ್ಪ್ ಮಾಡ್ಬೋದು. ಮುಂಚೆ ಏನಿತ್ತು, ಆಸ್ಪತ್ರೆಗಳಿಗೆ ಕರ್ಕೊಂಡು ಹೋಗಿದ ತಕ್ಷಣ ಫಸ್ಟ್ ಪೊಲೀಸ್ ಕಂಪ್ಲೇಂಟ್ ಆಗಬೇಕು, ಅಂದರೆ ಆ ಥರ ಎಲ್ಲ ಚಿಕಿತ್ಸೆ ನಂತರ ಅಂತಿತ್ತು. ಆಮೇಲೆ ನಾವೇನಾದರೂ ಅದಕ್ಕೆ ಸಹಾಯ ಮಾಡಿದ್ರೆ ನಾವು ಕೊನೆಗೆ ಕೋರ್ಟಿಗೆ ಓಡಾಡಬೇಕು, ಈ ಥರ ಎಲ್ಲ ಇತ್ತು. ಆದರೆ ಅದನ್ನು ಒಂದು ಸ್ವಲ್ಪ ಚೇಂಜ್ ಮಾಡಿಬಿಟ್ಟಿದಾರಲ್ವ ಸರ್ ಇವಾಗ?
ಇದನ್ನು ಸ್ವಲ್ಪ ಹಿಂದಕ್ಕೆ ಹೋಗಿ ಹೇಳ್ತೇನೆ ನಾನು.
ಹಾಂ
ಇವಾಗ ಹೇಳಿದೆಲ್ಲ 1872 ಶಾಲಾ ಕಾಲೇಜಿಗೆ, ಅಲ್ಲಿ ಒಂದು ತೃಪ್ತಿ ಅನ್ನುವ ಮೌಲ್ಯ ಇರಬೇಕಂತ ಮಕ್ಕಳಲ್ಲಿ, ಇನ್ನೊಂದು ಮಾನವೀಯತೆ ಅಂತ.
ಹ್ಞೂ ಹಾಂ ಹೌದು.
ನಾವು ಮಾನವೀಯತೆ ಅನ್ನೋದು ನಾವು ಹುಟ್ಟುವಾಗ ಮಾನವರಾಗಿ ಹುಟ್ಟಲ್ಲ, ನಾವು ಹುಟ್ಟುವುದು ಹೋಮೋಸಿಪಿಯನ್ಸ್ ಅನ್ನುವ ಒಂದು ಗುಂಪಿಗೆ, ಅದಕ್ಕೂ ಮಾನವೀಯತೆಗೆ ಯಾವ ಸಂಬಂಧನೇ ಇಲ್ಲ.
ಹ್ಞೂ ಹಾಂ
ನಮ್ಮ ಹಿರಿಯರು ಬರೆದಿದ್ದಾರೆ, ಏನೇ ಆಗು ನಿನಗೆ ಬೇಕಾದವನಾಗು, ಆದರೆ ಮೊದಲು ಮಾನವನಾಗು ಅಂತಾರೆ.
ಮೊದಲು ಮಾನವನಾಗುವಂತ. ಹೌದು.
ಆ ಹಿನ್ನೆಲೆಯಲ್ಲಿ ನನ್ನ ಮಾತಲ್ಲಿ ಹೇಳ್ತೇನೆ, ನಾವು ಕೂಡ ಮಾನವೀಯತೆಯನ್ನು ಎಲ್ಲರೂ ಮಾನವೀಯತೆಯನ್ನು ಅಳವಡಿಸಬೇಕು.
ಹ್ಞೂ
ಆ ಮಾನವೀಯತೆಯನ್ನು ಅಳವಡಿಸುವುದು ಮಾತ್ರ ಅಲ್ಲ, ಸಂದರ್ಭ ಬಂದಾಗ ಅದನ್ನು ತೋರಿಸ್ಬೇಕು.
ಹ್ಞೂ
ಆವಾಗ ನಾವು ಮಾನವರಾಗ್ತೇವೆ, ಇಲ್ಲದೇ ಇದ್ರೆ ಇಲ್ಲ ಅಂತ.
ಹ್ಮ್ ಹ್ಮ್
ಅದರಲ್ಲಿ ಉದಾಹರಣೆ ಕೊಡೋಕ್ಕಿದೆ. ನಾನು ಒಂದು ಉದಾಹರಣೆ ಕೊಡ್ತೇನೆ. ಇಲ್ಲಿ ಬೆಂಗಳೂರಲ್ಲಿ ಹರೀಶ್ ನಂಜಪ್ಪ ಅನ್ನುವ ಒಬ್ಬ ಯುವಕ 2011ರಲ್ಲಿ ಮೋಟರ್ ಸೈಕಲಲ್ಲಿ ಬೆಂಗಳೂರಿನ ಆಸ್ಪಾಸಲ್ಲಿ ಹೋಗ್ತಾ ಇದ್ದ.
ಹ್ಮ್ ಹ್ಮ್ ಹ್ಮ್
ಹಿಂದೆ ಒಂದು ಲಾರಿ ಬಂತು. ಲಾರಿಯಲ್ಲಿ ಒಂದು ಪಂಕ್ಚರ್ ಟೈರ್ ಇತ್ತು. ಅದು ಆತನ ದೇಹದ ಮೇಲೆ ಹೋಗ್ತದೆ, ದೇಹ ಇಬ್ಬಾಗವಾಗ್ತದೆ.
ಓಕೆ. ಹ್ಮ್ ಹ್ಮ್
ಅಲ್ಲಿ ಹಲವಾರು ಜನ ಫೋಟೋ ತೆಗಿತಾ ಇದ್ರು, ವಿಡಿಯೋ ಮಾಡ್ತಾ ಇದ್ರು.
ಹೌದು ಹೌದು
ಅವನು ಒಂದು ತುತ್ತು ನೀರು ಕೊಡಿ ಅಂತ, ಜೀವಂತವಾಗಿದ್ದ, ಒಂದು ತುತ್ತು ನೀರು ಕೊಡಿ ಅಂತ ಕೇಳಿದ, ಒಬ್ಬರು ಕೊಟ್ಟಿಲ್ಲ.
ಹೌದು ಹೌದು ಸರ್.
ಆ್ಯಂಬುಲೆನ್ಸ್ ಬರ್ತದೆ, ಸಿಬ್ಬಂದಿ ದೇಹದ ಎರಡು ಭಾಗವನ್ನು ಎತ್ತಿಬಿಟ್ಟು ಆ್ಯಂಬುಲೆನ್ಸಲ್ಲಿ ಹಾಕ್ತಾರೆ. ಆವಾಗಲೂ ಜೀವಂತವಾಗಿದ್ದ.
ಹ್ಮ್
ಆವಾಗ ಸಿಬ್ಬಂದಿಗೆ ಹೇಳ್ತಾನೆ, ದಯವಿಟ್ಟು ವೈದ್ಯರಿಗೆ ಹೇಳಿ ನನ್ನ ಕಣ್ಣನ್ನು ದಾನ ಮಾಡೋಕ್ಕೆ.
ಗ್ರೇಟ್.
ವಿಪರ್ಯಾಸ ನೋಡಿ, ಅಲ್ಲಿ ಎಲ್ಲ ಜನರು ನೋಡ್ತಾ ಇದ್ದಾರೆ ಸಾಯುವುದನ್ನು.
ಹಾಂ,
ಅವನು ಕೇಳಿದೊಂದು ಮಾತು, ತುತ್ತು ನೀರು. ಅವ್ರದ್ದು ಅಲ್ಲಿ ಇಲ್ಲದೆ ಇಲ್ಬೋದು, ಒಂದು ಪಕ್ಕದ ಮನೆಗೆ ಹೋಗಿ ಅದು ತಂದು ಕೊಡ್ಬೋದಿತ್ತು.
ನೀರಲ್ವಾ? ಹೌದು ಹೌದು.
ಆದರೆ ನಾವು ಅಂಥ ವ್ಯಕ್ತಿಗಳು, ನಾವು ಮನುಷ್ಯರು ಮತ್ತು ಮಾನವರಲ್ಲ. ಅದೇ ರೀತಿ ಇಲ್ಲಿ ಸಾಯ್ತೇನೆ ಅಂತ ಗೊತ್ತಿದೆ, ನನ್ನನ್ನೊಬ್ಬ ಸಾಯಿಸಿದ್ದಾನೆ ಅನ್ನುವ ಕೋಪ ಕೂಡ ಅವನಲ್ಲಿ ಇರಲಿಲ್ಲ, ತೋರಿಸಲಿಲ್ಲ ಅವನು.
ಇರಲಿಲ್ಲ. ಹೌದು ಹೌದು
ಅವನು ಹೇಳ್ತಾನೆ ನನ್ನ ಕಣ್ಣನ್ನು ದಾನ ಮಾಡೋಕ್ಕೆ. ಇದು ಕೂಡ ಕಟ್ಟುಕತೆ ಅಲ್ಲ. ZTV ಅವರು ಆತನ ತಾಯಿಗೆ ಒಂದು ಮರಣೋತ್ತರ ಪ್ರಶಸ್ತಿ ಕೊಡ್ತಾರೆ, ಅದನ್ನು ಪ್ರದಾನ ಮಾಡೋಕ್ಕೆ ನನ್ನನ್ನು ಕರೆದಿದ್ರು.
ಹೌದು. ನೀವೇ ಅಲ್ಲ ಸರ್. ಹೌದು.
ಇಂಥದ್ದನ್ನೆಲ್ಲ ಕಂಡಾಗ ಸಮಾಜದಲ್ಲಿ ಇವತ್ತು ಒಬ್ರಿಗೊಬ್ಬರಿಗೆ ಕೆಲವು ಸಂದರ್ಭದಲ್ಲಿ ಸಂಪರ್ಕ ಇರ್ತದೆ ಹೊರತು ಆ ಮಾನವೀಯತೆಯ ಸಂಪರ್ಕ ಯಾರಲ್ಲೂ ಬಹಳ ಜನರಲ್ಲಿ ಇಲ್ಲ ಅಂತ ನನಗೆ ಕಾಣಿಸ್ತದೆ.
ಹ್ಮ್ ಹ್ಮ್ ಕಳ್ಕೊಂಡಿದಾರಲ್ಲ ಸರ್, ಯಾರೂ ಇಲ್ಲ ಅಂತ.
ಹೌದು, ಇಂಥ ಕೇಸ್ಗಳಲ್ಲಿ ಇದು ಒಂದು ಕಾನೂನಿನ ಜವಾಬ್ದಾರಿ ಅಲ್ಲ. ಈಗ ಆಕ್ಸಿಡೆಂಟ್ ಆದರೆ ಅದರ ಮಾಹಿತಿ ಪೊಲೀಸರಿಗೂ ಆ್ಯಂಬುಲೆನ್ಸ್ನವರಿಗೂ ಆಸ್ಪತ್ರೆಗೂ ತಿಳಿಸಬೇಕು. ಸಾಧ್ಯವಿದ್ದರೆ ನೀವೇಕೆ ತಗೊಂಡು ಹೋಗಿಬಿಟ್ಟು ಆ ಆಸ್ಪತ್ರೆಗೆ ಹೋಗಿ, ಕಾನೂನಲ್ಲಿಲ್ಲ.
ಹೌದು. ಹ್ಮ್
ಯಾಕಂದರೆ ಆ ಜವಾಬ್ದಾರಿಯನ್ನು ಕಾನೂನಿನ ಮೇಲೆ ಹೊರಿಸಿದರೆ ಮತ್ತೆ ಯಾರು ಹೇಳ್ಬೋದು ನೀವು ಅದು ಮಾಡಿಲ್ಲ, ಅದು ತಪ್ಪು ಅಂತ ಇವ್ರ ಮೇಲೆ ಕೇಸ್ ಹಾಕ್ಬೋದು.
ಹ್ಮ್ ಹ್ಮ್ ಹ್ಮ್
ಆದರೆ ಮಾನವೀಯತೆಯಿಂದ ನಾವು ಅದನ್ನು ನೋಡ್ಕೊಳ್ಬೇಕು. ಒಂದು ಸಮಯದಲ್ಲಿ ನಾವು ಸಹಾಯ ಮಾಡದೇ ಇದ್ದರೆ ಅದರ ಪರಿಣಾಮ ಅಷ್ಟು ಜೋರಾಗಿರ್ಬೋದು, ಮತ್ತು ಅವ್ರ ಜೀವನ ಹೋಗ್ಬೋದು ಅಂತ ಸಂದರ್ಭಗಳೆಲ್ಲ ನಾವು ಜವಾಬ್ದಾರರಾಗಿರ್ತೇವೆ.
ಹೌದು. ಹ್ಮ್ ಹ್ಮ್
ಅದು ಮಾನವೀಯತೆಯನ್ನು ತೋರಿಸ್ಕೊಡ್ತದೆ. ಅದಕ್ಕಾಗಿ ನಾನು ಮಕ್ಕಳಿಗೆ ಹೇಳ್ತೇನೆ, ಎರಡು ಮೌಲ್ಯ, ತೃಪ್ತಿ ಮತ್ತು ಮಾನವೀಯತೆ ಇರಬೇಕಂತ.
ಹ್ಮ್
ನನಗೆ ಸಂದರ್ಭ ಬಂದಾಗ ನಾನು ಕೂಡ ಅದನ್ನು ಮಾಡಿದ್ದೇನೆ. ನಾನು ಒಂದು ಸಲ ರಾಯಚೂರಿಂದ ಇನ್ನೊಂದು ಜಾಗಕ್ಕೆ ಹೋಗ್ತಾ ಇದ್ದೆ.
ಹ್ಮ್ ಹ್ಮ್ ಹ್ಮ್
ಅಲ್ಲೊಂದು ಆಕ್ಸಿಡೆಂಟ್ ಆಗಿ ಒಬ್ಬ ವ್ಯಕ್ತಿ ಬಿದ್ದಿದ್ದ, ರಕ್ತ ಸೋರ್ತಾ ಇತ್ತು.
ಹ್ಮ್ ಹ್ಮ್
ಲೋಕಾಯುಕ್ತದ ಗಾಡಿಯಲ್ಲಿ ಆತನನ್ನು ಹಾಕಿ ಬಳ್ಳಾರಿ ಕರ್ಕೊಂಡು ಹೋದ್ವಿ ಆಸ್ಪತ್ರೆಗೆ, ಜಿಲ್ಲಾ ಆಸ್ಪತ್ರೆಗೆ.
ಓಕೆ. ಹಾಂ ಹಾಂ.
ಅಲ್ಲಿ ಡಾಕ್ಟ್ರುಗಳು ಅಟೆಂಡ್ ಆಗುವವರೆಗೆ ಅಲ್ಲೇ ಅವ್ರ ಜೊತೆ ಇದ್ದು ಅವನಿಗೆ ಸಿಗುವಂಥ ಸೌಲಭ್ಯ ಸಿಗಬೇಕಂತ ನೋಡಿ ಬಂದದ್ದು.
ಓಕೆ. ಹ್ಮ್.
ನಾನೊಬ್ಬ ಅಧಿಕಾರಿಯಾಗಿ ನನ್ನ ಜವಾಬ್ದಾರಿಯಾಗಿತ್ತು, ಕಾನೂನಲ್ಲೆಲ್ಲ, ಮಾರಲ್
ಹಾಂ.
ಹೌದು, ಮಾನವೀಯ ಮೌಲ್ಯಗಳದು ಅಂತ.
ರೆಸ್ಪಾನ್ಸಿಬಿಲಿಟಿ. ಭಾಳಷ್ಟು ನೋಡಿದ್ದೇನೆ.
ಹಾಂ,
ಮನುಷ್ಯರು ಇವಾಗ ಮನುಷ್ಯರೇ ಹೊರತು ಮಾನವರಲ್ಲ.
ಮಾನವರಲ್ಲ ಅಂತ ನೋಡ್ತಾ ಇರೋ ಆಡಿಯನ್ಸ್ಗೆ ನೀವು ಅಂದರೆ ಈಗ ನಾವು ಕರಪ್ಷನ್ನ ನೋಡಿದಾಗಿನ ನಾವು ಅದನ್ನು ಹೇಗೆ ಎಕ್ಸಿಕ್ಯೂಟ್ ಮಾಡಬೇಕು ಅನ್ನೋ ಲಾ ಪ್ರಕಾರ ನಾವೇನಾದ್ರು ತಿಳ್ಕೋಬೇಕು ಅಂದರೆ ಏನೇನು ಮುಖ್ಯವಾಗಿ ತಿಳ್ಕೋಬೇಕು ಸರ್?
ಏನಿಲ್ಲ, ಕಾನೂನಲ್ಲಿ ನಮ್ಮ ಪಾತ್ರ ಇಲ್ಲದೆ ಏನಾದರೂ ಅಪಘಾತ ಅಥವಾ ಘಟನೆಗಳು ನಡೆದರೆ ಅದರಲ್ಲಿ ಯಾರಾದರೂ ಒಬ್ಬ ವಿಕ್ಟಿಮ್ಗೆ ಸಹಾಯ ಬೇಕಿದ್ರೆ ಸಹಾಯ ಮಾಡುವುದು ನಮ್ಮ ಕರ್ತವ್ಯ.
ಹ್ಞೂ
ಆದರೆ ನೀವು ಇವಾಗಲೇ ಹೇಳಿದಂಗೆ ಒಂದು ಹೆದರಿಕೆ ಕೆಲವರಲ್ಲಿ ಏನಂದರೆ, ಮತ್ತೆ ನನ್ನನ್ನು ವಿಟ್ನೆಸ್ ಮಾಡ್ತಾರೆ, ವಿಟ್ನೆಸ್ ಮಾಡಿದರೆ 100 ಸಲ ಕೋರ್ಟಿಗೆ ಹೋಗಬೇಕು, ನನ್ನ ಕೆಲಸಗಳನ್ನೆಲ್ಲ ಬಿಡಬೇಕಾಗ್ತದೆ.
ಹ್ಞೂ ಹ್ಞೂ ಹೌದು ಹೌದು.
ಹೌದು, ಅಂಥ ಕಷ್ಟಗಳು ಕೆಲವರಲ್ಲಿ ಇರ್ಬೋದು. ಆದರೆ ಎಲ್ಲರಿಗೂ ಆ ಕಷ್ಟ ಆಗುವ ಆಗಲ್ಲ.
ಹ್ಞೂ ಹ್ಞೂ
ಆದ್ದರಿಂದ ಆ ಒಂದು ಉದಾಹರಣೆಯನ್ನು ಇಟ್ಕೊಂಡು ನಮ್ಮ ನಮ್ಮ ಜವಾಬ್ದಾರಿಯಿಂದ ದೂರ ಹೋಗುವುದು ಸರಿಯಲ್ಲ ಅನ್ನೋದು.
ಸ್ನೇಹಿತರೆ, Seenu Jothe Some Maathu ಈ ಸಂಚಿಕೆಯನ್ನು ಗಮನಿಸ್ತಾ ಇದ್ರೆ ನಿಮ್ಮನ್ನು ನೀವು ಎಷ್ಟೊಂದು ಪ್ರಶ್ನೆಗಳು ಕೇಳ್ಕೋಬೇಕು ಅಂತ ಅನ್ನಿಸ್ತಿದ್ಯಾ? ಅಥವಾ ಇವರ ಬದುಕನ್ನು ನೋಡಿದಾಗ ಅರೆ ನಾನು ನನ್ನ ಬದುಕಿನಲ್ಲಿ ಏನೋ ತಪ್ಪು ಮಾಡಿದೆ ಅಂತ ಅನ್ನಿಸ್ತಾ ಇದೆಯಾ? ಅಥವಾ ಇನ್ಮೇಲಾದರೂ ನಾನು ನನ್ನನ್ನು ಸರಿಪಡಿಸ್ಕೊಳ್ಬೇಕು ಅಂತ ಅನ್ನಿಸ್ತಾ ಇದೆಯಾ? ಯಾವುದಕ್ಕೂ ತಡ ಇಲ್ಲ. ಈ ಎಪಿಸೋಡು ನಿಮಗೆ ಇನ್ಸ್ಪೈರ್ ಆಗಿದೆ ಅಂದರೆ ನನಗೆ ಖುಷಿ ಅದು. ಇದು Seenu Jothe Some Maathu.